ಮಜಾ ಹೇಳೋದಂದ್ರ ಈ ಡ್ರೆಸ್ ತಗೊಂಡ ನಾಲ್ಕು ವರ್ಷ ಆಗಾಕ್ ಬಂತು. ಏನ್ ತಿನ್ನತ್ತೀರಿ?
ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗಿದ್ದೀರಿ? ಆರಾಮದಿರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಲಾಸ್ಟ್ ವ್ಲಾಗ್ ಒಳಗೆ ಆಲ್ರೆಡಿ ನೋಡಿರಿ, ನಾನು ಸಾನು ಮೆಹಂದಿ ಹಾಕ್ಕೊಂಡು ಹಸಿರು ಬಳಿ ತಗೊಳ್ದು ಎಲ್ಲ ಫುಲ್ ಮದ್ವೆ ಪ್ರಿಪ್ರೇಷನ್ ನಡೆಸೀವಿ. ಸೊ ಈಗ ನಾನು ಏನು ಮಾಡಾಕತ್ತೀನಿ ಅಂದ್ರೆ ಚೀಕುಗ ಡ್ರೆಸ್ ಹಾಕಿ ನೋಡಾಕತ್ತೀನಿ. ಅಂದ್ರೆ ಚೀಕುಗೇನು ಮದ್ವೆಗೆ ಡ್ರೆಸ್ ಹಾಕಕ್ಕೆದ್ನಲ್ಲ, ಅದು ಅವ್ನಿಗೆ ಕರೆಕ್ಟ್ ಬರ್ತೈತೋ ಏನು ಲೂಸ್ ಆಗ್ತೈತೋ ಸಣ್ಣದಾಗ್ತೈತೋ ದೊಡ್ಡದಾಗ್ತೈತೋ ನೋಡಬೇಕು ಅಂತ ಟ್ರಯಲ್ ಮಾಡಾಕತ್ತೀನಿ. ಯಾಕಂದ್ರೆ ನಿನ್ನೆ ಮಾಡಿ ನೋಡ್ಬೇಕಂದ್ರೆ ಅವ್ನು ಮಲ್ಕೊಂಡಿದ್ದ. ಸೊ ಅಟ್ಲೀಸ್ಟ್ ಇವತ್ತು ಮಾಡಿ ನೋಡ್ರಿ ಅಂತ ನೋಡಾಕತ್ತೀನಿ. ಬಟ್ ನಮ್ಮ ಚಿಕ್ಕುಗೆ ಈ ರೀತಿ ಟ್ರಯಲ್ ಮಾಡಿ ನೋಡುವಾಗ ನನಗೆ ಒಂದೇ ಅಂಜಿಕೆ ಇರ್ತೈತಿ. ಒಮ್ಮೆ ನಾನು ಯಾವುದಾದ್ರೂ ಅವ್ನಿಗೆ ಹೊಸ ಡ್ರೆಸ್ ಹಾಕಿದ್ನಂದ್ರೆ ಮುಗ್ದ ಹೋಯ್ತು, ಅವ್ನು ತೆಗಿಯಂಗೆ ಇಲ್ಲ. ಭಾಳ ರಮೇಶಿ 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 ತೆಗಿಸ್ಬೇಕಾಗ್ತೈತಿ. ಬಟ್ ಇರ್ಲಿ ಬಿಡು, ಹೆಂಗಾರೆ ಮಾಡಿ ಏನಾರೇ ಕನ್ವಿನ್ಸ್ ಮಾಡೋನು. ಯಾಕಂದ್ರೆ ವಿದೌಟ್ ಟ್ರಯಲ್ ಡೈರೆಕ್ಟ್ ಮ್ಯಾರೇಜ್ ಒಳಗೆ ಹೋಗಿ ಡ್ರೆಸ್ ಹಾಕೋದು, ಅವಾಗ ಅದು ಬರಲಿಲ್ಲ ಆದ್ರೆ ಸುಮ್ಮನೆ ಅವಾಗ ಪ್ರಾಬ್ಲಮ್ ಆಗೋದು ಬೇಡ ಅಂತ ಹೇಳಿ ಟ್ರಯಲ್ ಮಾಡಿ ನೋಡಾಕತ್ತೀನಿ.
ಜಸ್ಟ್ ಈಗ ನಾನು ಫ್ರೆಶ್ ಆಗೀನಿ. ಸೊ ಹುಡುಗರ್ನು ಎದ್ದಾರು, ಚಿಕ್ಕಂತರು ಆಲ್ರೆಡಿ ನಶಿಕ್ನಾಗ ಆರು ಗಂಟೆಕನ ಎದ್ದಾನು, ಸಾನು ಈಗ ಎದ್ದಾಳು. ಸೊ ಅವ್ರಿಗೆ ಎಲ್ಲ ಏನು ಫ್ರೆಶ್ ಅದು ಮಾಡಬೇಕು. ನಾನು ಫ್ರೆಶ್ ಆಗೀನಿ. ಮುಂಜಾನೆಯಿಂದ ಏನೋ ಸುಚಾಸ್ವಾತು ಆ ಪರಿ ಕೆಲಸ ನಡ್ದಾವು. ಸೊ ಏನೈತಿ ಅಂದ್ರೆ ಲಾಸ್ಟ್ ವ್ಲಾಗ್ ಒಳಗೆ ಲಾಸ್ಟ್ ವ್ಲಾಗ್ ಎಂಡ್ ಮಾಡೋ ಮುಂದೆನೆ ಹೇಳಿದ್ನಿ, ಮತ್ತೊಮ್ಮೆ ಹೇಳಾಕತ್ತೀನಿ. ಇಷ್ಟೆಲ್ಲ ತಯಾರಿ ನಡ್ದೈತಿ ನಮ್ಮ ಅತ್ಯಾನ ಮಗಂದು ಮ್ಯಾರೇಜ್ ಸಂಬಂಧ. ನನ್ನ ಕಸಿನನ್ ಮ್ಯಾರೇಜ್ ಐತಿ. ಕಸಿನ್ ಅಂದ್ರೆ ನನಗೆ ರಿಲೇಷನ್ ಒಳಗೆ ಅತ್ತನ ಮಗ ಆಗಬೇಕು. ಸೊ ಹಿಂಗಾಗಿ ಎಲ್ಲ ತಯಾರಿ ನಡ್ದೈತಿ. ಸೊ ಆಲ್ರೆಡಿ ನೋಡ್ರಿ ಮೆಹಂದಿ ಕಲರ್ ಹೆಂಗೆ ಬಂದೈತಿ. ನಮ್ಮ ಸಾನುವರೇ ಐದೈದು ನಿಮಿಷಕ್ಕೊಮ್ಮೆ ಚೆಕ್ ಮಾಡತ್ತಾಳ, ಮೆಹಂದಿ ಕಲರ್ ಆತೋ ಇಲ್ಲೋ, ಮೆಹಂದಿ ಕಲರ್ ಆತೋ ಇಲ್ಲೋ ಅಂತ. ಚಿಕ್ಕನ್ ಮುಂದೆ ಜಾಸ್ತಿ ನಾವು ಟಾಪಿಕ್ ತೆಗಿಯಂಗಿಲ್ಲ, ಯಾಕಂದ್ರೆ ಅವನು ಅಳಕ್ಕೆ ಸ್ಟಾರ್ಟ್ ಮಾಡ್ತಾನು, ನಂಗೂ ಮೆಹಂದಿ ತೆಗೀರಿ ಅಂತೇಳಿ. ಸೊ ಆಲ್ರೆಡಿ ನಾನು ರಾತ್ರಿನ ಎಲ್ಲ ಬ್ಯಾಗ್ ಅದು ಪ್ಯಾಕ್ ಮಾಡಿಟ್ಟೇನಿ. ಬಟ್ ಒಂದು ಸ್ವಲ್ಪ ನಂಗೆ ಕ್ರಾಸ್ ವೆರಿಫೈ ಮಾಡ್ದೈತಿ, ಒಂದೆರಡು ಸಾಮಾನು ಉಳ್ದಾವೇನ, ಎಲ್ಲ ಕರೆಕ್ಟ್ ಆಗೈತೆ ಇಲ್ಲೋ. ಸೊ ಚಲೋ ಪಟ ಪಟ ಒಂದ್ಸಲ ಅದೊಂದು ಲಿಸ್ಟ್ ಅಪ್ಡೇಟ್ ಮಾಡ್ಕೋತೀನಿ. ಅಂದ್ರೆ ಅಪ್ಪಿ ತಪ್ಪಿ ಏನಾದರೂ ಉಳ್ದಿತ್ತಂದ್ರೆ ಪಟ್ಟಂತ ಈಗ ಹಾಕೊಂಡಂದ್ರೆ ನಂಗೂ ಟೆನ್ಷನ್ ಇರಂಗಿಲ್ಲ. ಯಾಕೆ ಇವತ್ತು ಮುಂಜಾನೆ ಎದ್ದಾಗಿಂದ ಸೂರು ತೊಗೊಂಡು ಯಾಕಿದ್ದಿ? ಏನಾಗೈತಿ? ನೀ ಚಂದಂಗೆ ಹೇಳ್ರೆ ತಿಳಿತೀನಿ, ಹಿಂಗೆ ಅಳ್ಕೋತ ಹೇಳ್ರಿ ಏನು ತಿಳಿಬೇಕದ? ಚಾಚುನ್ ಮದ್ವೆಗೆ ಹೋಗೋಣದೈತೆ ಇಲ್ಲ? ಮದ್ವೆ ಹೋಗೋದು ಬೇಡ ಯಾಕ? ಹೊಸ ಡ್ರೆಸ್ ಹಾಕೊಂಡು ಮದ್ವೆಗೆ ಹೋಗೋದೈತಿ ಈಗ. ನೀ ಹಿಂಗೆ ಕೊಯ್ ಕೊಯ್ ಮಾಯ್ ಮಾಡಕತ್ತಿ ಅಂದ್ರೆ ಅಮ್ಮ ಪ್ರಿಪ್ರೇಷನ್ ಹೆಂಗೆ ಮಾಡಬೇಕು? ಹ್ಮ್ ತಡ ತಡ ಆಗ್ತೈತೆ ಅಮ್ಮಗ, ಹಂಗೆ ಮಾಡ್ಬಾರ್ದ, ಚಂದ ಆಡ್ಬೇಕ.
ಟೂತ್ ಬ್ರಷ್ ಕೊಡು ನೋಡಲ್ಲಿ. ಚಿಕ್ಕ ತಗೊಂಡ್ ಟೂತ್ ಬ್ರಷ್ ಕೊಟ್ಟ, ಹಾ, ನಾಯಿ. ಹಾ, ಅಕ್ಕಂದ್ ಕೊಡು.
ಸಾನು ಅಕ್ಕ ಕೊಡು ಅಂದ.
ಅಕ್ಕಂದ್ ಕೊಡು. ಹಾ. ಆ.
ಚೀಕು ನೋಡ್ರಿ ಈಗ ಬ್ರಷ್ ಮಾಡಕತ್ತಾನು. ಆ್ಯಕ್ಚುಲಿ ನಮ್ಮ ಚಿಕ್ಕುಗ ಬ್ರಷ್ ಮಾಡು ಅಂತ ಹಿಂಗೆ ಸ್ಪೆಸಿಫಿಕ್ಲಿ ನಂಗೆ ಕಲ್ಸಕ್ಕೆ ಹತ್ತಲೇ ಇಲ್ಲ. ಯಾಕಂದ್ರೆ ನಾನು ವಿನಯವರು ಸ್ಪೆಷಲಿ ನಮ್ಮ ಸಾನು ಬ್ರಷ್ ಮಾಡೋದು ನೋಡಿ ಅವ್ನು ತಾನಾಗೇನ ನಾನು ಬ್ರಷ್ ಮಾಡ್ತೀನಿ ನಾನು ಬ್ರಷ್ ಮಾಡ್ತೀನಿ ಅಂತ ಬ್ರಷ್ ಮಾಡಕ್ಕೆ ಕಲಿತ. ಸೊ ಹೀಗಾಗಿ ವಿನಯವರು ಚಿಕ್ಕುಗಾಗಿ LuvLap Naturals baby dent ಟೂತ್ಪೇಸ್ಟನ್ನು ತರ್ಸ್ಯಾರು. ಇದ್ರೊಳಗೆ ಬಬಲ್ ಫ್ರೂಟ್ ಮತ್ತು ಸ್ಟ್ರಾಬೆರಿದ ನ್ಯಾಚುರಲ್ ಫ್ರೂಟ್ ಫ್ಲೇವರ್ ಬರ್ತಾವು. ಮತ್ತು ಇದ್ರೊಳಗೆಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಇರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಹೆಲ್ದಿ ಐತಿ. ಇದು ಕಿಡ್ಸ್ ಟೀತ್ ಮತ್ತು ಗಮ್ ಮೇಲೆ ಎಕ್ಸಲೆಂಟ್ ಕ್ಲೀನಿಂಗ್ ಮಾಡ್ತೈತಿ, ಕ್ಯಾವಿಟೀಸ್ ಅಗೇನ್ಸ್ಟ್ ಪ್ರೊಟೆಕ್ಷನ್ ಕೊಡ್ತೈತಿ ಮತ್ತು ಟೂತ್ ಡಿಕೇನ ಪ್ರಿವೆಂಟ್ ಮಾಡೋಕೆ ಹೆಲ್ಪ್ ಮಾಡ್ತೈತಿ. ಹೀಗಾಗಿ ನಮ್ಮ ಮಕ್ಕಳಿಗಾಗಿ ಹ್ಯಾಪಿ ಆ್ಯಂಡ್ ಹೆಲ್ದಿ ಸ್ಮೈಲ್ ಅಂತೂ ಗ್ಯಾರಂಟಿ ಐತಿ. ಇದನ್ನ ಸ್ಪೆಷಲಿ ಕಿಡ್ಸ್ಗಾಗಿನ ಡೆವಲಪ್ ಮಾಡ್ಯಾರು. ಇದು ಫ್ಲೂರೈಡ್ ಫ್ರೀ, ನಾನ್ ಟಾಕ್ಸಿಕ್ ಮತ್ತು ಎಸ್ ಎಲ್ ಎಸ್ ಫ್ರೀ ಐತಿ. ಫ್ರೂಟ್ ಫ್ಲೇವರ್ ಇರೋದ್ರಿಂದ ಮಕ್ಕಳು ಫುಲ್ ಜಾಯ್ಫುಲಿ ಟೂತ್ ಬ್ರಷಿಂಗನ್ನು ಎಂಜಾಯ್ ಮಾಡ್ತಾರೋ. ಭಾಳಷ್ಟು ಜನ ಚಿಕ್ಕುನ್ ನಾನು ಬ್ರಷಿಂಗ್ ಅದು ತೋರಿಸ್ದಾಗ ಕೇಳ್ತಿರ್ತೀರಿ ಯಾವ ಟೂತ್ಪೇಸ್ಟನ್ನು ನೀವು ಯೂಸ್ ಮಾಡ್ತೀರಿ ಅಂತ ಹೇಳಿ. ಸೊ ಈ ಟೂತ್ಪೇಸ್ಟನ್ನು ನಾವು ಯೂಸ್ ಮಾಡ್ತೀವಿ. ಹೀಗಾಗಿ ನಿಮಗೂ ಏನಾದರೂ ಈ ಟೂತ್ಪೇಸ್ಟ್ ಬೇಕು ಅಂದ್ರೆ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ ಕೊಟ್ಟಿರ್ತೀನಿ, ಖಂಡಿತ ಚೆಕ್ ಮಾಡಿರಿ.
ರೀ
ಹ್ಮ್
ಜಲ್ದಿ ಬರ್ರಿ.
ಹ್ಮ್
ನಮ್ಮವ್ರದ ಈಗ ಪಾಪ ನಮ್ದೆಲ್ಲರದು ತಯಾರಿ ಮಾಡಿ ಲಾಸ್ಟ್ ಮೂಮೆಂಟ್ ಪ್ರಿಪ್ರೇಷನ್. ಎಲ್ಲಿ ಹೊಂಟಿರಿ ಹೇಳ್ರಲ್ಲ?
ಗ್ರೂಮಿಂಗ್ ಮಾಡ್ಕೊಂಡ್ ಬರಕ ಸ್ವಲ್ಪ ದಾಡಿ ಕಟಿಂಗ್ ಮಾಡ್ಕೊಂಡ್ ರೆಡಿ ಆಗಿ ಬರ್ತೀನ ಅನ್ಕತ.
ಹಾಂ, ಎಸ್ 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 ಒಂದ ಸ್ವಲ್ಪ ಏನಾರು ಲಿಸ್ಟ್ ಉಳ್ದಿದ್ರ ಮೆಸೇಜ್ ಮಾಡಿರ್ತಾನೆ, ಬರ್ಬೋದು ತೊಗೊಂಬರ್ರಿ ಅದಷ್ಟು.
ನೀವು ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೋರಿ. ಹಾ, ಅವ್ನ್ ಮೊದ್ಲು ನಾಷ್ಟಾ ಮಾಡ್ಸೋ ಹಸು ಆಗೈತೆ.
ಹಾಂ ಹಾಂ, ಚಲೋ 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 ಚಲೋ. ನಮ್ಮ ಚಿಕ್ಕಗೆ ಹಶು ಆಗೈತಿ, ಈಗ ನಾಷ್ಟ ಮಾಡೋದು.
ಮದ್ವೆ ಅಂದ ಮೇಲೆ ಎಷ್ಟೊಂದು ಕಾರ್ಯಕ್ರಮಗಳು ಇರ್ತಾವೆ. ಅರ್ಶಿಣ, engagement, ಆಮೇಲೆ ಸಂಗೀತ ಕಾರ್ಯಕ್ರಮ, ಆಮೇಲೆ ಮತ್ತು ನಮ್ಮ ಕಡೆ ದೇವ್ರಕ್ಕಿ ಕಾಳು, ಮೇನ್ ರಿಸೆಪ್ಷನ್, ಹೀಗೆಲ್ಲ ಭಾಳಷ್ಟು ಏನೇನೋ ಏನೇನೋ ಕಾರ್ಯಕ್ರಮಗಳು ಇರ್ತಾವೆ. ಸೊ ಹೀಗಾಗಿ ಎಲ್ಲ ಥರ ಡ್ರೆಸ್ ತೊಗೋಬೇಕಲ್ಲ, ಹುಡುಗರ್ದು ತೊಗೋಬೇಕು, ನಂದು ತೊಗೋಬೇಕು, ವಿನಯವ್ರದ್ದು ತೊಗೋಬೇಕು. ಸೊ ಹಿಂಗಾಗಿ ಆ್ಯಕ್ಚುಲಿ ನಾನು ನಿನ್ನೆನ ಒಂದು ಎಲ್ಲ ಲಿಸ್ಟ್ ಮಾಡಿಕೊಂಡು ರಾತ್ರಿನ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ನಿ. ಆದ್ರೆ ಒಂದೆರಡು ಸಾಮಾನು ಹೆಂಗಾಗ್ತಾವಂದ್ರೆ ಲಾಸ್ಟಿಗೆ ಹೋಗೋ ಮುಂದೆ ತೊಗೊಂಡ್ರೆ ಆಯ್ತಳ ಅಂತ ಹೀಗೆಲ್ಲ ಉಳ್ಸಿರ್ತೀನಿ. ಸೊ ಅಂಥವೆಲ್ಲ ಸಾಮಾನು ತೊಗೊಂಡೆ ಎಲ್ಲೋ ಒಂದ್ಸಲ ಚೆಕ್ ಮಾಡಿಕೊಂಡು ಅವನ್ನೆಲ್ಲ ಬ್ಯಾಗ್ ಒಳಗೆ ಹಾಕ್ಕೊಳಕತ್ತೀನಿ. ಮತ್ತು ಒಂದು ಸರ್ತಿ ನಂದೊಂದು ಏನು ಸ್ವಭಾವ ಅಂದ್ರೆ ಎಲ್ಲಿ ಊರಿಗೆ ಹೋಗಲಿ ಒಂದು ಸರ್ತಿ ಲಾಸ್ಟಿಗೆ ನಾನು ಲಿಸ್ಟ್ ಪ್ರಕಾರ ಎಲ್ಲ ತೊಗೊಂಡೇನೋ ಇಲ್ಲೋ ಒಂದ್ಸಲ ಕ್ರಾಸ್ ಚೆಕ್ ಮಾಡ್ಕೋತೀನಿ. ಅಂದ್ರೆ ಅಲ್ಲಿ ಊರಿಗೆ ಹೋದ್ಮೇಲೆ ಅದು ಉಳಿತಪ್ಪ ಇದು ಉಳಿತಪ್ಪ ಅಂತ ಆಗಬಾರ್ದು ಅಂತ ಹೇಳಿ. ಸೊ ಸಾನು ಚಿಕ್ಕು ಅಂತೂ ನನ್ನ ಜೊತೆನ ಬ್ಯಾಗ್ ಪ್ಯಾಕಿಂಗನ್ನು ಎಂಜಾಯ್ ಮಾಡಕತ್ತಾರು.
ಬ್ಯಾಗ್ ಪ್ಯಾಕಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ಇನ್ನು ವಿನರ್ದು ಒಂದು ಪ್ಯಾಂಟ್ ತೊಗೊಳ್ದೈತಿ, ಅದು ಅವರು ಹೇರ್ ಕಟ್ಟಿಂಗ್ ಹೋಗ್ಯಾರ, ಅವ್ರು ಬರೋಣ ಅವ್ರಿಗೆ ಕೇಳಿ ತೊಗೋಬೇಕು. ಅದರ್ವೈಸ್ ನಾನು ಯಾವುದೋ ಬೇರೆ ತೊಗೊಂಡು ಅಂದ್ರೆ ಅದು ಇಜಡ್ ಬಿಜಡ್ ಆಗೋದು ಬೇಡ. ಸೊ ಫೈನಲ್ ಅದು ಒಂದೇ ಪ್ಯಾಂಟ್ ಉಳ್ದೈತಿ, ಅದು ಬಿಟ್ರೆ ಮುಗ್ದಂಗೆ ಆಯ್ತು. ಸೊ ಈಗ ನಾನು ಪಟ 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 ಸೀರೆ ಪ್ರೀ ಪ್ಲೇಟಿಂಗ್ ಮಾಡಬೇಕು, ಯಾಕಂದ್ರೆ ಫಂಕ್ಷನ್ ಅಂದರೆ ಈಗ ನೋಡತ್ರಿ ಮನ್ಯಾಗ ಅದೇನಂದ್ರೆ ಇಷ್ಟು ಗಡ್ಬಡ್ ಗಡ್ಬಡಿ ನಡ್ದೈತಿ. ಇನ್ನು ಅಲ್ಲಿ ಕಾರ್ಯಕ್ರಮ ಒಳಗೆ ಎಲ್ಲರೂ ರೆಡಿ ಆಗ್ತಿರ್ತಾರೋ ಅಂಥದ್ರೊಳಗೆ ಹೋಗಿ ನಾವು ಸೀರೆ ಉಟ್ಕೊಳ್ಳೋದಂದ್ರೆ ಮುಷ್ಕಿಲ್ ಅಂದ್ರೆ ಮುಷ್ಕಿಲ್ ಆಗ್ತೈತಿ. ಸೊ ಹಿಂಗಾಗಿ ಪಟ ಪಟ ನಾ ಯಾವ್ಯಾವ ಸೀರೆ ಉಟ್ಕೊಳಕಿದ್ದೇನೆ ಅದನ್ನು ಪ್ರೀಪ್ಲೇಟ್ ಮಾಡ್ಬೇಕಂತ ವಿಚಾರ ಮಾಡತ್ತೀನಿ. ಆ್ಯಕ್ಚುಲಿ ನಿನ್ನೆ ಮಾಡಬೇಕಾಗಿತ್ತು, ಬಟ್ ಒಟ್ಟು ಟೈಮ್ ಸಿಗಲಿಲ್ಲ. ಸೊ ನಾನು ಮದ್ವೆಗೆ ಯಾವ ಸೀರೆ ಉಟ್ಕೊಳಕ್ಕಿದ್ದೇನೆ ಅದನ್ನು ತೋರ್ಸಾತೀನಿ. ಇದು ನನ್ನ ಮ್ಯಾರೇಜ್ ಸ್ಯಾರಿ ಐತಿ, ಈ ರೀತಿ ಐತಿ ಕಲರ್. ಕ್ಯಾಮ್ರಾ ಒಳಗೆ ನಿಮಗೆ ಕಾಣತೈತಿ ಅನ್ನತೇನೆ, ಗ್ರೀನ್ ಕಾಂಬಿನೇಷನ್ ಐತಿ. ಸೊ ಇದನ್ನು ನಾನು ಪಟ್ಟಂತ ಪ್ರೀಪ್ಲೇಟ್ ಮಾಡ್ಕೊಂಡು ಬರ್ತೀನಿ, ಯಾಕಂದ್ರೆ ಇದನ್ನ ಪ್ರೀಪ್ಲೇಟ್ ಮಾಡಿಟ್ನಂದ್ರೆ ನನ್ನೊಂದು ಅರ್ಧ ಕೆಲಸ ಮುಗ್ದಂಗೆ ಆಗ್ತೈತಿ. ಆಮೇಲೆ ನೋಡೋಣ ಮತ್ತು ನೆಕ್ಸ್ಟ್ ಏನೇನು ಆಗ್ತೈತಿ. ಸೊ ಚಲೋ ಪಟ್ ಅಂತ ಮ್ಯಾಲೆ ಹೋಗಬೇಕು. ಆಫೀಸ್ ಒಳಗೆ ನಾ ದೊಡ್ಡ ಟೇಬಲ್ ಇಟ್ಕೊಂಡ್ಬಿಟ್ಟಿನಿ ಪ್ರೀಪ್ಲೇಟ್ ಮಾಡೋಕೆ. ಅಲ್ಲಿ ಮನ್ಯಾಗಂತೂ ಜಾಗ ಸಾಲಂಗಿಲ್ಲ, ಅಂದ್ರೆ ಹುಡುಗರು ಓಡಾಡ್ತಾವಲ್ಲ, ಸುಮ್ಮನೆ ಅವ್ರಿಗೇನು ಸರಿ ರೀ ಸರಿ ರೀ ಅಂತೆಲ್ಲೇ. ಅದಕ್ಕೆ ಬರ್ರಿ ಮ್ಯಾಲೆ ಆಫೀಸ್ಗೆ ಹೋಗಿ ಇದನ್ನು ಪ್ರೀಪ್ಲೇಟ್ ಮಾಡ್ಕೊಂಡು ಬರೋಣ.
ಇವತ್ತ ಎಕ್ಸಾಕ್ಟ್ಲಿ ಸೆಕೆಂಡ್ ಡೇ. ನಿನ್ನೆನೂ ಇಡೀ ದಿವ್ಸ ಹಿಂಗ ಮಳಿ, ಭರ್ಪೂರ್ ಮಳಿ. ಇವತ್ತನು ಭರ್ಪೂರ್ ಮಳಿ ಸ್ಟಾರ್ಟ್ ಆಗೈತಿ. ಲೈಟ್ ಹೋಗ್ಯಾವು. ನಾವು ಯಾವಾಗ್ಲೂ ಬರೀ ಅದತ್ತೀವಿ ಲೈಟ್ ಹೋದ್ವತ್ತ ಇನ್ವರ್ಟರ್ ಅನ್ಕ ಹಾಕ್ಸಂಗೇ ಇಲ್ಲ. <laughs> ಈ ಕಡೆ ಸಾನು ರೆಡಿ ಆಗತ್ತಾಳು. ಯಾಕೆ ರೆಡಿ ಆಗತ್ತಾಳ ಸಾನು?
ಈಗ ಹೊಂಟೀವಿ ಮದ್ವಿಗೆ. ಆ್ಯಕ್ಚುಲಿ ಫಸ್ಟ್ ಸಾನು ಚಿಕ್ಕುನ್ ರೆಡಿ ಮಾಡಿ ಆಮೇಲೆ ನಾನು ರೆಡಿ ಆಗ್ಬೇಕಂತ ಪ್ಲ್ಯಾನ್ ಮಾಡಿದ್ನಿ, ಬಟ್ ಕರೆಕ್ಟ್ ನಮ್ಮ ಚಿಕ್ಕು ಮಲ್ಕೊಂಡ್ಬಿಟ್ಟ.
ಹ್ಮ್ ಹ್ಮ್
ಹಿಂಗಾಗಿ ಅಟ್ಲೀಸ್ಟ್ ಅನ್ಕ ಸಾನುಗರ ರೆಡಿ ಮಾಡ್ರ ಆತಂತ ಸಾನು ಪೂರಾ ರೆಡಿ ಆಗೇನಿ.
ಕೆಳಗ.
ಇನ್ನು ಬರೇ ನಿನ್ನೆ ಹಸಿರು ಬಳಿ ತೊಗೊಂಡ್ ಬಂದೇನಿ. ನನಗ ಸಾನುಗ ಮದ್ವಿಗಿಂತ ಹಸಿರು ಬಳಿನ ಚಂದ ಕಾಣ್ತಾವ ಅಂತ ಹೇಳಿ. ಸೊ ಈಗ ಬಳಿ ಅಷ್ಟು ಹಾಕಿನಂದ್ರ ನಮ್ಮ ಸಾನು ಪೂರ್ತಿ ರೆಡಿ.
Ready for marriage.
ಹ್ಮ್ ಹೆಂಗ್ ಕಾಣತ್ತಾಳ ಸಾನು ನೋಡ್ರಿ.
ನೋಡೋಣ ಈ ಕಡೆ
ಲೈಟ್ ಹೋದು
ಪಪ್ಪ,
ಈ ಕಡೆ ಹೊಳ್ಳು.
ಚಂದಂಗ್ ಲುಕ್
ಮಮ್ಮಿ ನನಗೆ ಈ ಡ್ರೆಸ್ ಹಾಕ್ಯ, ಮೇಕಪ್ ಮಾಡ್ಯ, ಬಿಂದಿ ಹಾಕ್ಯ, ಹಿಂಗಂತ ನಂದ ಮದ್ವೆ ಐತಿ ನನ್ನ.
ಹ್ಮ್ <laughs> ಇದ ಇದಕ್ಕಿಂತ ಗ್ರ್ಯಾಂಡ್ ರೆಡಿ ಆಗತ್ತಾಳ ನಿನ್ ಮದ್ವೆಯಾಗ.
ಹೆಂಗ್ ಹೆಂಗ್ ಕಾಣಕತ್ತಾಳ ಹೇಳ್ರಿ ನಮ್ ಸಾನು.
ಮದ್ವೆ ಆಗಲ್ಲ ಈಗ ಆಲ್ರೆಡಿ ಉದ್ದಟ್ಟಿ ಒಳಗ.
ಹ್ಮ್
ನಮ್ ಸಾನು ಹೆಂಗ್ ಕಾಣಕತ್ತಾಳ ಎಲ್ಲರೂ ಹೇಳ್ರ. ನಾನ ರೆಡಿ ಮಾಡೇನೆ.
ಹ್ಮ್ ಇಷ್ಟೆಲ್ಲ ರೆಡಿ ಆಗತ್ತಿ, ಹೊರಗೆ ಕೆಟ್ಟ ಮಳಿ ಬರತತಿ, ಎಲ್ಲ ಕೂದ್ಲ ಗೀದ್ಲ ಇದನ್ನ ಮೇಕಪ್ ಎಲ್ಲ ಪುಸ್ ಆಗ್ತತಿ.
ನನ್ ಚಪ್ಪಲಿ ಐತ್ಲ, ಅಯ್ಯೋ ಕಾಲ್ ಮ್ಯಾಗ ಐತ್ಲ.
ಹ್ಮ್
ಆ್ಯಕ್ಚುಲಿ ಲೈಟ್ ಹೋಗ್ಯಾವು, ಆದ್ರೂ ಇಷ್ಟರೊಳಗೆ ನಮ್ಮ ಸಾನೂನ್ ಲುಕ್ ನಿಮಗೆ ತೋರ್ಸಾತೇನೆ.
ಅಲ್ಲಿ ಹೊರಗೆ ಹೆಂಗ್
ಹೆಂಗೆ ಕಾಣಕತ್ತಾಳ ಹೇಳ್ರಿ. ತಿರುಗಿ ನೋಡೋಣ.
ತಿರುಗಿದ್ರೆ ಹುಚ್ಚಿ ಬೀಳ್ಬಾರ್ದು ತಂದು ಬರಾಕ ಮನೆಗೆ.
ಹಾಂ, ಹುಚ್ಚು ಬೀಳಂಗಿಲ್ಲ. ಚಂದಂಗೆ ನಾ ಸಿಕ್ಸ್ ಏನ್ ಬಿಡೋದನ ಇಷ್ಟೇನ ಚಂದಂಗೆ ಇಟ್ಕೋದನ ಆ ಕಡೆ ಈ ಕಡೆ ಆರಾಮ್ಸೆ ಕುಂಡ್ರದ ಗಾಡ್ಯಾಗ ಎಲ್ಲ ಮುದುಡಿ ಮುದುಡಿ ಮಾಡಿ ಕುಂಡ್ರುದಿಲ್ಲ ಮತ್ತ.
ಬಿಳಿ ಬಿಂದಿ.
ಹಾಂ, ಸಾನೂನ್ ರೆಡಿ ಮಾಡೀನಿ, ಚಿಕ್ಕುನು ಎದ್ದ, ಚಿಕ್ಕುನು ರೆಡಿ ಮಾಡೀನಿ. ಸಾನು ಚಿಕ್ಕುನ ರೆಡಿ ಮಾಡಿ ನಾನು ರೆಡಿ ಆಗೀನಿ. ಸೊ ಈಗ ಸದ್ಯ ಹೋದದ್ ಕೂಡ ಸಂಜಿಕ ಎಂಗೇಜ್ಮೆಂಟ್ ಇದ್ರುಗಳು ಕಾರ್ಯಕ್ರಮ ಮತ್ತು ಅರ್ಶಿಣ ಕಾರ್ಯಕ್ರಮ ಐತಿ. ಸೊ ಫಸ್ಟ್ ಎಂಗೇಜ್ಮೆಂಟ್ ಮತ್ತು ಇದ್ರುಗಳು ಕಾರ್ಯಕ್ರಮಗಾಗಿ ಎಲ್ಲರೂ ಘಾಗ್ರಾ ಹಾಕೊಳ್ಳೋನು, ಅಂದ್ರ ಏನಪ್ಪ ಲೆಹಂಗಾ ಚೋಲಿ ಅನ್ಬೋದು, ಘಾಗ್ರಾ ಅನ್ಬೋದು. ಸೊ ಅದನ್ನ ಹಾಕೊಳ್ಳೋನು ಅಂತ ಡಿಸೈಡ್ ಮಾಡ್ಯಾರು. ಹಿಂಗಾಗಿ ಸಾನುಗ್ನು ನಾನು ಅದೇ ಥರ ಡ್ರೆಸ್ ಹಾಕಿನಿ. ಆಮೇಲೆ ನಂದೂ ಡ್ರೆಸ್ ಹಂಗೆ ಐತಿ. ನಾನು ನಿಮಗೆ ಆಮೇಲೆ ಪೂರ್ತಿ ಲುಕ್ ತೋರಿಸ್ತೀನಿ. ಇನ್ನೂ ಆದರೂ ಲೈಟ್ ಬಂದಿಲ್ಲ ಮತ್ತು ಸಿಕ್ಕಾಪಟ್ಟಿ ಅಂದ್ರೆ ಸಿಕ್ಕಾಪಟ್ಟಿ ಮಳಿ ಬೀಳಾಕತ್ತೈತಿ. ಹಿಂದೆ ನೋಡಾಕತ್ತಿರ್ಬೋದು. ಚಿಕ್ಕು ತೋರ್ಸು ನೀ ಹೆಂಗ್ ರೆಡಿ ಆಗಿ. ನಮ್ ಚಿಕ್ಕು ನೋಡ್ರಿ ಹೆಂಗ್ ರೆಡಿ ಆಗ್ಯಾನೋ.
ಮತ್ತೆ ಇಲ್ಲಿ ನೋಡಿ ಇನ್ನೊಬ್ಬ.
ಹಾ, ನಮ್ ಚಾರ್ಲಿ ಆಕ್ಚುಲಿ ಕತ್ಲೈತಿ, ಏನೋ ಚೆನ್ನಾಗಿ ಕಾಣವಾತು. By the way
ಚಿಕ್ಕು ಗಾಗಲ್ ಹಾಕೊಂಡು ಹೋಗ.
ಚಾರ್ಲಿ ಹಾಕೋ ಕೆಲಸ.
by the way ನಮ್ಮವ್ರು ರೆಡಿ ಆಗಿ ಒಂದ್ ಸ್ವಲ್ಪ ಪಟ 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 ಒಂದ್ ಸ್ವಲ್ಪ ಲಂಚ್ ಮಾಡಾಕತ್ತಾರು.
ಚಿಕ್ಕು ಗಾಗಲ್ ಹಾಕೊಂಡು ಹೋಗ. ಚಿಕ್ಕು.
ಸೊ ಅವರಷ್ಟ ಎಲ್ಲ ಆಲ್ರೆ ಎಲ್ಲ ಆಲ್ಮೋಸ್ಟ್ ಪ್ಯಾಕ್ ಆಗೈತಿ. ಇವ್ರದಷ್ಟು ಲಂಚ್ ಆತಂದ್ರ ನಾವು ಈಗ ಸದ್ಯ ಬಿಡಬೇಕು. ಸೊ ನಂದು ನಿಮಗ ಒಂದು ತೋರಿಸ್ಬೇಕಂತ ಐತಿ ಲುಕ್ ಹೆಂಗಾಗೈತಿ, ಬಟ್ ಕೆಟ್ಟ ಕತ್ಲು ಗೌ ಆಗೈತಿ, ಮನ್ಯಾಗ ಲೈಟ್ ಹೋಗ್ಯಾವ ನಾನು.
ಇಲ್ಲಿ ಹಿಂಗ ಹಾಕೋ, ಹಿಂಗ ಹಾಕೋ.
ಸೊ ಎಷ್ಟು ಪಾಸಿಬಲ್ ಆಗ್ತೈತಿ ಅಷ್ಟು ನಾನು ಶೇರ್ ಮಾಡಕ್ ಟ್ರೈ ಮಾಡ್ತೀನಿ. ಚಿಕ್ಕು ನೋಡ, ಚಿಕ್ಕು ಹೋಗ್ಬೇಡಪ್ಪು, ಮಳಿ ಭಾಳ ಜೋರ್ ಬೀಳಾತತಿ, ಹಸಿ ಆಗ್ತತಿ ಡ್ರೆಸ್. ಈ ಕಡೆ ನೋಡು, ನಿನ್ ಡ್ರೆಸ್ ತೋರಿಸ್ಲಾ? ಹೊಸ ಡ್ರೆಸ್, ಹೊಸ ಡ್ರೆಸ್ ತೋರ್ಸಲ್ಲ ನೋಡು. ಹಾ, ಫುಲ್ ಜೋರ್ ಮಳಿ ಆತ. ಬೇಡ ಬೇಡ ಬೇಡ, ಈಗ ಬಂದ್ ಮಾಡ್ಬೇಡ. ಅಯ್ಯಪ್ಪ, ನೋಡ್ರಿ ನಮ್ ಚಿಕನ್ ಡ್ರೆಸ್ ಎಷ್ಟ್ ಕ್ಯೂಟ್ ಐತಿ. ಚಾಲಿ ಮಕ್ಕೋ ಸುಮ್ಮ, ಮಕ್ಕೋ ಸುಮ್ಮ, ಭಾಳ ಮಳಿ ಬೀಳತೈತಿ, ಮಲ್ಕೋ. ಹ್ಮ್, ಹಸಿ ಆಗ್ತೈತಿಯಪ್ಪ.
ಅಯ್ಯೋ ಅಯ್ಯೋ.
ಹೌದಾ, ಹಸಿ. ಇಲ್ಲಿ ನೋಡ್ರಿ ಪೂರಾ ರೆಡಿಯಾಗಿ ಕೂತೀವಿ. ಖರೆ ಲಿಟ್ರಲಿ ನಾವಿನ್ನು ಕಾರ್ ತನಕನೂ ಹೋಗಕ್ ಬರಂಗಿಲ್ಲ. ಬ್ಯಾಗ್ಗಳು ಇಡೋ ತನಕ ಎಲ್ಲ ಪೂರಾ ತೊಯ್ದು ಚಿಪ್ಪಾಡಿ ಆಗ್ತೀವಿ. ಆ ಪರಿ ಮಳಿ ಬೀಳಾಕತ್ತೈತಿ, ಭಯಂಕರ ಅಂದ್ರೆ ಭಯಂಕರ ಮಳಿ ಬೀಳಾತೈತಿ.
ಮಮ್ಮಿ.
ಚಿಕ್ಕು ಹೆಂಗ್ ಹೋಗೋದು? ಹಾ, ಕಾರ್ ಒಳಗ್ ಕುಂಡ್ರೋಷ್ಟು ಇದನ್ನಿಲ್ಲ ಚಿಕ್ಕು, ಫುಲ್ ತೋಸ್ಕೊಂಡ್ಬಿಡ್ತೀವಿ ನಾವೀಗ.
ಮತ್ತಮ್ಮ ಅಂಬ್ರೆಲಾನು ಗಾಡ್ಯಾಗ ಅದಾವ.
ಹೌದು ನೋಡಲ್ಲ, ಈಗ ನೋಡ್ರಿ ಎಷ್ಟು ಜೋರ್ ಅಂದ್ರೆ ಜೋರ್ ಮಳಿ ಐತಿ.
ಬಂದ್ ಮಾಡ್ರಿ ಇಲ್ಲ ಒಳಗ ತಂದಿಲ್ಲ.
ಕರೆಕ್ಟ್ ನಾವು ಹೋಗೋ ಟೈಮ್ನಾಗ ಚಿಕ್ಕು ಎರಡು ದಿನ ಹಿಂಗಾಗತ್ತೈತಲ್ಲಪ್ಪು.
ಅಲ್ಲ ತರ್ಲಿ.
ಚಾರ್ಲಿ ಮಾತ್ರ ನೀವ ಅಂತದಾನ, ಏನ್ ಗದ್ಲ ಎಬ್ಸಿರೇ ಯವ್ವ ಎಲ್ಲಾರು ಕೂಡೆ ಏನತಾನ. ಒಂದಿಟ್ ಮಲ್ಗಿಸ್ಕೊಡ್ವಾರ ಹೇಗಿರ್ ನೋಡ, ಆಗಳಿಂದ ವಟ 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 ಮಾಡತ್ತೀರ ಅನ್ನತಾನ. ಹೌದಿಲ್ಲ? ಹೊರಗೆ ಮಳಿ ಬೀಳಾತೈತಿ, ನೀವಾ ಅಂತ ಒಂದ್ ಸ್ವಲ್ಪ ಮಕ್ಕೋಬೇಕಂದ್ರ
ನಾ ನಾ ಎತ್ರ ಕಾಣತ್ತೀನಿಲ್ಲ.
ಫುಲ್ ಎತ್ತರ ಕಾಣತ್ತೀಯ.
ಹೆಂಗ ಹೇಳಿ?
ಹ್ಮ್
ಏ, ಅಲ್ಲಡ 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 ಅಲ್ಲಡಲಿ ಅಲ್ಲಡ.
ಹ್ಮ್ ಹೀಲ್ಸ್ ಹಾಕೊಂಡಾಳಕ್ಕ, ಹೀಲ್ಸ್.
ಹ್ಮ್.
ಹ್ಮ್ ನೋಡ್ರಿ ನಂದ ಈ ತರ ಐತಿ. ಆಕ್ಚುಲಿ ಇದು ಒಡ್ನಿನ್ ಐತಲ್ಲ, ಇದನ್ನ ಜಾಕೆಟ್ ಗತ್ಲೆ ಐತಿ. ಮತ್ ಮಜಾ ಹೇಳೋದಂದ್ರ ಈ ಡ್ರೆಸ್ ತಗೊಂಡ ನಾಲ್ಕು ವರ್ಷ ಆಗಾಕ್ ಬತ್ತು. ಇವ್ರು ತಗೊಂಡಿದ್ರು ಪ್ರೀತಿಲೆ ಖರೆ. ಅವಾಗಿಂದ ಅವಾಗ ಆಮೇಲೆ ನಾ ಇಮಿಡಿಯೇಟ್ಲಿ ಚಿಕ್ಕು ಕನ್ಸೀವ್ ಆದ್ನಿ, ಆಮೇಲೆ ಚಿಕ್ಕು ಹಡದ್ನಿ, ಹಿಂಗ ಏನೇನೋ ಆಗಿ ಹಾಕೋಲೇ ಇಲ್ಲ. ಸೊ ಫೈನಲಿ ಇವತ್ತ ಮಿಲಿಂದನ್ ಮದ್ವಿಗ ಇದ್ರ ಮುಹೂರ್ತ ಇತ್ತು, ಇದ್ರ ಯೋಗ ಇತ್ತು ಈಗ. ಸೊ ಫಸ್ಟ್ ಟೈಮ್ ಹಾಕೊಂಡೇನಿ ಇವತ್ತ. ಮತ್ ಬ್ಯಾಕ್ ಸೈಡ್ ಈ ರೀತಿ ಬ್ಲೌಸ್ ಹಾಕೊಂಡೇನಿ.
ಸ್ವಲ್ಪ ಮುಂದ್ಕೂತ್ ಹೋಗ್ಲಾ. ಹ್ಮ್ ಹ್ಮ್
ಅವ್ವ
ಬ್ಯಾಗ್ಸ್ ಎಲ್ಲ ಇಲ್ಲೇ ರೆಡಿ ಅದಾವು.
ಹೆಂಗ್ ಕಾಣತ್ತ ನೋಡ್ರಿ,
ಏನಾತೈತಿ ಅಂದ್ರ ಹಾ ಶಾಲ್ ಹಚ್ಕೊಂಡ್ ಬಂದಂಗ ಅನ್ಸಾಕತ್ತೈತಿ.
ಶಾಲ ಆಗತ್ತಿದು ಒಂಥರ ಡಿಫ್ರೆಂಟ್ ಜಾಕೆಟ್ ಐತಿ ಇದು.
ಇಲ್ಲ ಕರೆನ ಏನೋ ಡಿಫ್ರೆಂಟ್ ಐತಿ, ಕರೆನ ಡಿಫ್ರೆಂಟ್ ಐತಿ,
ಆಕ್ಚುಲಿ ಇಲ್ಲಿ ಐತೆ ಅದ್ರದ್ದು ಹಿಂಗ ಕೈ ಹಾಕೋದ. ಸೊ ಅದು ಹಿಂಗ ಐತಿದ, ಇಷ್ಟೇ ಹಿಂಗದ, ಹಿಂಗ ಐತಿ ಇಷ್ಟ ಅದ.
ಫುಲ್ ಡಿಫ್ರೆಂಟ್ ಐತ ಕರೆನ, ಮಸ್ತ್ ಐತಿ, ಮಸ್ತ್ ಐತಿ.
ಅಮ್ಮ, ನೀ ಜಾಕೆಟ್ ತಗೋದಿದ್ರೆ ಇನ್ನೂ ಮಸ್ತ್ ಕಾಣುತ್ತೆ.
ಬ್ಯಾಡ ಚಿಕ್ಕು ನಾವು ಮಸ್ತ್ ಮಳಿ ಎಂಜಾಯ್ ಮಾಡ್ಕೋತ ಕೂತ್ಬಿಟ್ಟಾನು.
ಅದಲ್ಲ ಸುಮ್ಮ ಅಲ್ಲೇ ಹೋಗಿ ರೆಡಿ ಆಗ್ತಿದ್ದೀವಿ ಸರಿ.
ಕರೆನಲ್ಲ
ಏನಪ್ಪಾ ಇದ
ಏನ್ ಇದನ್ ನಿಂದ್ರೋಗ್ ಕಾಣವತ್ಲ, ಪೂರಾ ರೆಡಿ ಆಗಿ ನಿಂತೇವ್ ನಾವು. ನಮ್ಮ ಮನೆಯವ್ರ ಲುಕ್ ನೋಡ್ರಿ,
ನೋಡ್ಲಾ, ನಂದು ತಗೊಂಗೆ ಇಲ್ಲ ಲುಕ್ ಚಿಕ್ಕು. ಅದ್ರಾಗ ಫುಲ್ ಎಲ್ಲ ಗ್ರೂಮಿಂಗ್ ಮಾಡ್ಕೊಂಡ್ ಬಂದೀನಿ, ಎಲ್ಲ ಇದ್ ಮಾಡೀನಿ.
ಹೇರ್ ಕಟ್ ಮಾಡ್ಕೊಂಡ್ ಬಂದಾರು, ಫುಲ್ ಶೇವಿಂಗ್ ಮಾಡ್ಕೊಂಡ್ ಬಂದಾರು, ಫುಲ್ ರೆಡಿ ಆಗಿ ಟಕ ಟಕ್ ನಿಂತಾರೋ.
ಹಾ
ಹಾ ಚಿಕ್ಕುನು
ನಮ್ದು ನಂಗ ಅನ್ಸಾಯ್ತು ನಮ್ ಲಾಗ್ ಇಲ್ಲೇ ಹಾಲ್ದಾಗನ ಆಗ್ತೈತಿ ಇವತ್ತು ಒಂದ್ ಇಪ್ಪತ್ ನಿಮಿಷದ. ಅಲ್ಲೇ ಹೋಗಕ್ಕಿಂತ ಚಿಕ್ಕು ಬರೇ ಇಲ್ಲೇ ಹಾಲ್ದಾಗ ವ್ಲಾಗ್ ಮಾಡ್ಕೋತ ಕೂತೀವ್ ನಾವು.
ಎಂತ ಬರೀ ಪಚ್ಕ ನೋಡ್ಲ, ಮಳಿ ಏನ್ ಅಯ್ಯವ್ವ
ನಾ ನಿನ್ ತೋರ್ಸು, ನೀ ನಂಗ್ ತೋರ್ಸು, ಮಳಿ ಅನ್ಕೋತ.
ಫುಲ್ ಜೋರಾತ್. ವಾವ್, ಎರಡ್ ತಾಸ್ ಮ್ಯಾಲ ಆತ್ ನೋಡ್ ಮಳಿ ಬೀಳಾಕತ್.
ನೋಡಿ.
ಗುಡುಗ ಮಿಂಸ ಮನಗಂಡ ಅಂಜಿಕ್ ಬರೋ ಹಂಗ ಗುಡುಗಾಕತೈತಿ. ಹೌದಿಲ್ ಸಾನು? ಕೆಟ್ ಕೆಟ್ ಅಂಜಿಕ್ ಬರೋ ಹಂಗ ಬೀಳಾತಾವಿಲ್ಲ ಮಿಂಸ.
ಅಪ್ಪ
ನಾನ್ ಸ್ಟಾಪ್ ಬೀಳಾಕತ್ತಾವ, ನಾನ್ ಸ್ಟಾಪ್. ನನಗರ ಲಿಟ್ರಲಿ ಅಂಜಿಕ್ ಬರಾತೈತಿ ಹೊರಗ್ ಹೋಗಾಕ.
ನೋಡು ಫುಲ್ ಫುಲ್ ನೀ ಬರೇ ಒಂದ್ ಎರಡ ಸೆಕೆಂಡ್ ಹೋದ್ರೆ ಮುಗೀತ್ ನಂದು ಈಗ ಎಲ್ಲ ತೋದೈತಿ, ಏನು ಉಳ್ದೇ ಇಲ್ಲ ಈಗ.
ಹೆಂಗ್ ಮಾಡೋನು?
ಏನ್ ಹೇಳಪ್ಪ
ಸಿಡ್ಲೊಂದ್ ಬಾಳ್ ಕೆಟ್ಟ ಬೀಳಾಕತ್ತಾವ ಕಂಟಿನ್ಯೂಸ್ ನಾನ್ ಸ್ಟಾಪ್. ಹಿಂಗ ಒಂದ್ ಅಗಣ ಒಂದ್ ಒಂದ್ ಅಗಣ ಒಂದ್. ಹಂಗೋ ಹಿಂಗೋ ಮಾಡಿ ಹೆಂಗಾರ ಮಾಡಿ ಕಾರ್ ಒಳಗರೆ ಬಂದ್ ಕೂತೀವಿ ನೋಡ್ರಿ. ಗ್ಲಾಸ್ ಹೆಂಗ ಒಂದ್ ಚೂರು ಅಂದ್ರ ಒಂದ್ ಚೂರು ಏನೇನು ಕಾಣುವತ್ತ, ಲಿಟ್ರಲಿ ಏನೇನೋ ಕಾಣುವತ್ತು.
ನೋಡಿ, ನಾವು ಬರ್ಯಾತೀವ್. ನೋಡಿ, ನಾವು ಬರ್ಯಾತಿದ್ವಿ.
ಇವ್ರೆಲ್ಲಾ ಒಳಗ್ ನೀರ್ ಬಂದು ಅವನ್ನೆಲ್ಲ ಒರ್ಸ್ಕೊಳಕತ್ತಾರು. ಇನ್ನ ನಾವ್ ಏನಂದ್ರ ಮನಿ ಹಂತೆಕ ಅದೀವಿ. ಮತ್ ನಾರೇ ಇವ್ರಿಗನತ್ತೇನಿ ರೀ, ಒಂದರೆ ಮಳಿ ನಿಂದ್ರತನ ವೇಟ್ ಮಾಡೋನು, ಇಲ್ಲಾಂದ್ರ ಸರಳ ಮಳಿ ನಿಂದ್ರಲಿಲ್ಲ ಅಂದ್ರ ನಾಳೆ ಹೋಗೋಣ ಅನ್ನಕತ್ತೇನ.
ನೋಡಿ.
ಅಷ್ಟು ಕೆಟ್ಟ ಡೇಂಜರ್ ಗುಡುಗ ಮಿನ್ಸ ಮಳಿ. ಹಾ
ಕರೆನ ಅಪ್ಪ ನೋಡಲ್ಲ ಹೆಂಗ್ ಕಾಣ ಸುಖ ಸುಗುಣ ನಂಗೆ ಅನ್ಸೋ ಮಟ್ಟಿಗೆ ಬೆಳಗಾವ್ ತನ ಬೆಳಗಾವ್ದಾಗ ಅಟ್ಟ ಮಳಿ ಇರ್ತೈತಿ,
ಹೆಂಗ್ ಮಾಡೋನು? ಅದ ನೀವ್ ಹಂಗ ಅನಾತಿರಣ ಓಕೆ. ನನಗರ ಇಲ್ಲಿ ಮಳಿ ನೋಡು ಒಂಥರ ಅಂಜಿಕೆನ ಬಂದಂಗ ಆಗತೈತಿ.
ಬೆಳಗಾವ್ದಾಗ ಅಟ್ಟ ಮಳಿ ಇರಂಗಿಲ್ಲ.
ಹಾ ಚಿಕ್ಕು ನೀ ಕುಂಡ್ರಪ್ಪು, ಅಪ್ಪ ಗಾಡಿ ಚಾಲು ಮಾಡ್ತಾರ ಈಗ. ತಳಕ್ ಕುಂದ್ರು, ತಳಕ್ ಕುಂದ್ರ ರಾಜ. ಅಕ್ಕನ ಸುಮ್ಮ ಕುಂಡ್ರು. ಸಾನು ಒಂದ್ ಕಡೆ ಲಕ್ಷ ಕೊಡು, ಮಳಿ ಬಾಳ್ ಕೆಟ್ಟೈತಿ. ಪಪ್ಪ ಡ್ರೈವಿಂಗ್ ಮಾಡ್ಬೇಕೇನು ಕಾಣುವತ್ತೊಂದು ನೋಡೋದು ಹೆಂಗ ನೀವು ಹೆಂಗ್ ವೈಪರ್ಲಿಂದ ಮಾಡ್ತೀರ ಹಂಗ ಇನ್ನಟ್ಟನ ಮನ್ಸ ಮನ್ಸ ಆಗತೈತಿ ಎಲ್ಲ. ಆರಾಮ್ಸೆ ನಡೀರ ರೀ, ಲೇಟ್ ಆದ್ರ ಆಗ್ಲಕ್ಕರೆ.
ಹೌದು ರೆಡಿ.
ಹಾ ಗಣಪತಿ ಬಪ್ಪ ಮೋರ್ಯ, ಮಂಗಲ್ ಮೂರ್ತಿ ಮೋರ್ಯ. ಅದ ಹೇಳತ್ತಲ್ಲ ರೀ, ಅವ್ವಾ
ಸಿಟ್ಟು ಬಿಡತ್ತಾವ
ಪೂರಾ ಗಾಡಿ ಅಡ್ಗ್ಯಾಡೋ ಹಂಗ ಗಾಳಿ ಐತ್ರಿ. ಆರಾಮ್ಸೆ ತಗೋರ ನೀವು, ಬಾಳ ಡೇಂಜರ್ ಐತಿ ಮಳಿ.
ದಂಡಿಗೆ ತಗೋತೀನಿ
ಪೂರಾ ಗಾಳಿ ಹಿಂಗ್ ಫೀಲ್ ಆಗಾಕತೈತಿ.
ಹಿಂಗ ಹಿಂಗ ಹಾರಿ ಹೊಂಟೈತಿ ಎಲ್ಲ.
ಅದ ಹೇಳತ್ತಲ್ಲ, ಇಂಥ ಡೇಂಜರ್ ಏನ್ ಮಳಿ ಬೀಳತತ್ ಕರೆ.
ನಮ್ಮ ಗಾಗಲ್ ಹಾಕೊಂಡ್ ನಿಂತಾನ ಹಿಂದ
ಇವಂದು ಬ್ಯಾರೆನ ನಮ್ ಹೀರೋಂದ.
ನೋಡಿ. ಶ್ರೀ ಗಾಳಿ ಕಾಣತತ್ ನೋಡಿ ನಿನಗ. ನೋಡಿಲ್ಲ ಹಿಂಗ, ನೋಡಿಲ್ಲ ಹಿಂಗ.
ಹೌದ ಹೌದ್ ಹೌದ, ಬಾಳ ಡೇಂಜರ್ ಐತ್ವಾರಿ ಇದು ಕರೆ. ಎಲ್ಲಿ ತನ ಇರುದರಿ ಮಳಿ
ನಮಗೂ ತಿಳಿವತ್ತಿದು ನೋಡಿಲ್ಲ ಗಾಳಿ ರಿಯಲ್ ಗಾಳಿ ಕಾಣತೈತಿ, ಹಿಂಗ್ ಹಾರ್ಕೊಂಡ್ ಹೊಂಟಿದ್ದ.
ಇದು? ನೀವಂದ್ರಿ ಮುಂದ್ ಹೋಗೋಣ ನಿಂದಿರ್ತತ್ತಳತ್ತ.
ನಾ ಎಲ್ಲಿ ಒಂದ್ ಎರಡ್ ಕಿಲೋಮೀಟರ್ ಅಣ್ಣ ಕಡಿಮೆ ಆಗ್ತತ್ ಅತ್ ನಾ ಮಾಡ್ರ
ಚಿಕ್ಕು ನೀವ ಹಿಂದ್ ಕುಂದ್ರಪ್ಪು.
ರಪ್ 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 ಗಾಳಿ ಬೀಳತೈತಿ.
ಚಿಕ್ಕು ಹಿಂಗ್ ನಿಂದ್ರಬೇಡ ರಾಜ, ಅಕ್ಕನ್ ಜೋಡಿ ಕುಂಡ್ರಿ ಹಿಂದ. ವಾ ಏನ್ ಬರಿಯತ್ತೋ ಅವಾಜ್ ಬರದತ್ಲ.
ನೀರ್ ನಿಂತಿದ್ದು ಅದು, ಆ ಬರೀ ನೀರ್ ನಿಂತಿದ್ದು.
ಚಿಕ್ಕು ಅಕ್ಕನ ತೆಕ್ ಕುಂದ್ರ ರಾಜ, ಹಂಗ್ ನಿಂದ್ರಬೇಡ.
ನನ್ ಕಣ್ಣು ಮುಚ್ಚಾಕತ್ತು.
ಮಕ್ಕೋ, ಮೂರ್ ತಾಸ ಐತಿನ, ಮಲ್ಕೊಂಬಿಡು. ನಿದ್ದಿ ಬಂತಂದ್ರ ಮಲ್ಕೋರ್ ಇಬ್ರು. ಅದೇ ಹೇಳತ್ತೇನ್ ಚಿಕ್ಕು ಕುಂಡ್ರು, ಮೊದ್ಲ ಬಾಳ್ ಡೇಂಜರ್ ಮಳಿ ಐತಿ. ಇನ್ನೂ ಮಳಿ ಚಾಲೂನ ಐತಿ. ನಮ್ ಚಿಕ್ಕು ಇಷ್ಟೊತ್ತನ ಉಳ್ಳಾಡಕತ್ತಿದ್ದ. ನಮ್ ಸಾನು ಆಲ್ರೆಡಿ ನಿದ್ದೆ ಹಚ್ಚಳು. ಚಿಕ್ಕೋನ್ ಮೊಳೆ ಹಾಕಿ ಕಾಣಂಗಿಲ್ಲ, ಆಲ್ರೆಡಿ ಮಲ್ಕೊಂಡಳು. ಇಲ್ಲಿಂದ ಹಾ ಬೈ the way marriage ಎಲ್ಲೈತಿ ಅದ ನಾ ನಿಮಗ್ ಹೇಳೋದಾಗ್ಲಿಲ್ಲ. ನಮ್ಮ ಅತ್ತೆಗಳು ಅಂದ್ರೆ ನನಗೆ ಇಬ್ರು ಅತ್ತೆಗಳು ಅದಾರು. ಇಬ್ರು ಅತ್ತೆಗಳು ಕುರ್ಚಿ ಒಳಗಿರ್ತಾರು. ಈಗ ಸದ್ಯ ಮದ್ವಿ ಸಣ್ಣ ಮಗ, ಸಣ್ಣ ಮಗ ಅಲ್ಲ, ಸಣ್ಣ ಅತ್ತೆನ ಮಗ, ಸಣ್ಣ ಮಗ ಅಂತಲ್ಲ, ಸಣ್ಣ ಅತ್ತನ ಮಗನ ಮದುವೆ ಐತಿ, ಅದ್ರ ನಂಗ ಅತ್ತನ ಮಗ ಕಸಿನ್ ಆಗ್ಬೇಕು. ಮತ್ತ ಮದ್ವೆ ಎಲ್ಲೈತಿ ಅಂದ್ರ ಮಂಗಸುಳಿ ಒಳಗೈತಿ. ಸೊ ಈಗ ಸದ್ಯ ನಾವು ಬೆಳಗಾವದಿಂದ ಮಂಗಸುಳಿಗೆ ಹೊಂಟಿವಿ. ಡಿರೆಕ್ಟ್ಲಿ ನಾವು ಹಾಲ್ಗನ ಹೊಂಟಿವಿ, ಯಾಕಂದ್ರೆ ಈಗ ಸಂಜೆ ಕಾರ್ಯಕ್ರಮ ಚಾಲು ಆಗ್ತಾವು. ಮಳಿ ಇನ್ನೂ ತನಕ ನಿಂತಿಲ್ಲ, ಮಳಿ ಚಾಲೂನ ಐತಿ. ನಮ್ ಸಾನು ನೋಡ್ರಿ ಆಲ್ರೆಡಿ ನಿದ್ದೆ ಹಚ್ಚಳು. ಸೊ ಇಲ್ಲಿಂದ ಮೂರ್ ತಾಸ್ ತೋರ್ಸಾಕತ್ತೈತಿ. ಹಿಂಗಾಗಿ ಮಲ್ಕೋವ ಹೇಳಣ, ಇದ ಏನಪ್ಪಾ ಹಾಲ್ ಬರೋಣ ಎಬ್ಬಸ್ತೀವಿ ಅಂತ ಹೇಳಣ ಮಲ್ಕೊಂಡಾಳು. ಚಿಕ್ಕು ಏನ್ ಹಂಗ ಸ್ವಲ್ಪ ಉಳ್ಳಾಡುದು,
ಚಿಕ್ಕು ನೀನು ಉಳ್ಳಾಡಪ್ಪಿ, ಅಕ್ಕ ಉಳ್ಳಾಡತ್ತಾಳು, ನೀನು ಉಳ್ಳಾಡ.
ಸ್ವಲ್ಪ ಉಳ್ಳಾಡುದು, ಸ್ವಲ್ಪ ಬರೋದು, ಸ್ವಲ್ಪ ಮಾತಾಡುದು ಮಾಡಕತ್ತಾನು. ನೋಡು ಏನೇನೇನ್ ಮಾಡ್ತಾನ. ಈ ಕಡೆ ನೋಡ್ರಿ ಜಸ್ಟ್ ಮುಂದ್ ಬಂದ್ವಿ, ಪೂರಾ ಒಣ ಶಕ್ಕೈತಿ ಇಲ್ಲಿ. ಒಂದ್ ಚೂರ್ ಅಂದ್ರ ಚೂರು ಮಳಿ ಇಲ್ರಿ. ಒಂದ್ ನಮ್ ಸೈಡ್ ಹೆಂಗ್ ಬೀಳತೈತಿ, ಹಾರ್ ಹೋಗ್ತಾರೆ ಅನ್ನೋರ್ಗತ್ಲೆ ಮಳಿ ಬೀಳತೈತಿ ನೋಡ್ರಿ.
ಹ್ಮ್ ಹ್ಮ್
ಪೂರಾ ರೋಡ್ ಎಲ್ಲಾ ಇದನ್ನ ಅದಾವ. ಒಂದ್ ಹನಿ ಹನಿ ಬೀಳಾತತ್ ಕರೆ ರೀ, ಸ್ಟಾರ್ಟ್ ಆಗತೈತಿ ಈ ಕಡೆನು.
ಒಣ ಹನಿ ಹನಿ ಅಂದ್ರೆ ಹಿಂಗ ಅದ್ ಇದನ್ನ ಗಾಡಿಗಳು ಇದನ್ನ ಸಿಡಾಗತ್ತ ನಂಗ ಅನ್ಸಾತತ್ತ.
ಇಲ್ಲ ಸ್ಟಾರ್ಟ್ ಆಗಂಗ್ ಕಾಣತೈತಿ ಈ ಕಡೆನು. ನೋಡ್ಲಕ್ಕಪ್ಪ ನೋಡಿ ಶಿಡ್ಲು ಬೀಳಾತತಿ.
ಹಾ ಮಿಂಚದು ಮಿಂಚು not ಸಿಡ್ಲ.
ನಂಗ ಅನ್ಸೋ ಮಟ್ಟಿಗ ಆ ಕಡೆಯಿಂದ ಮುಗೀತು, ಇನ್ ಈ ಕಡೆ ಸ್ಟಾರ್ಟ್ ಆಗತೈತಿ. ಯಾಕಂದ್ರ ನೋಡ್ಲ ಹಣಿ ಹನಿ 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 ಹಿಂಗ ಹಸಿ ಹಸಿ ಕಾಣತೈತಿ ರೋಡ್.
ಖರೆ ಎಷ್ಟ್ ಡಿಫ್ರೆನ್ಸ್ ನೋಡ್ಲಾ, ಹಿಂಗ ಅಲ್ಲಿ ಜೋರ್ ಮಳಿ, ಮತ್ ಸಡನ್ ಆಗಿ ಇಲ್ಲಿ ಏನೂ ಇಲ್ಲ ಹಿಂಗ.
ಹ್ಮ್ ನಂಗ ಅನ್ಸೋ ಮಟ್ಟಿಗ್ರಿ ನಾವ ಮಳಿ ತಗೊಂಡ್ ಹೊಂಟಿವಿ. ನೀವ್ ಅಂದಿನಿಲ್ಲ ನಿಮಗ ಮುಂದ್ ಬಂದ್ ನೋಡ್ರಿ ಟಿಪ್ಕಿ ಟಿಪ್ಕಿ ಕಾಣತೈತಿ. ನಾವ್ ಹೆಂಗ ಹೊಂಟಿಲ್ಲ ಹಂಗ ಉಲಟ್ ಮಳಿ ನಮ್ ಜೊತೆನ ಬರಾತೈತಿ.
ಕ್ಯಾ वही ना, क्या चल रहा है कुछ समझ में ही नहीं आ रहा है.
ಇಷ್ಟೊತ್ತು ನಾವ್ ಒಣ ಒಣ ಶಕ್ಕಿತ್ತು, ನಾವ್ ಹೆಂಗ್ ಮುಂದ್ ಹೋಗ್ತೀವಿ ಹಂಗ್ ಮಳಿ ಚಾಲು ಆತು. ಹಾ
ನಂಗಾರ ಏನೋ ತಿಳಿಯೋಗೈತೆ ಅದರ ಖರ್ನ, ಯಾವಾಗ ಮಳಿ ಯಾವಾಗ ಬಿಸಿಲು. ಇದು ಸಮರ್ ನಡ್ದೈತ್ಲ.
ಹೌದು ನೋಡಲೆ ಮತ್ತೆ ಯಪ್ಪ ಜೋರ ಆತ್ರಿ.
ಏನೋ ಫಂಕ್ಷನ್ ಮುಟ್ಟುತನ ಇನ್ನೇನ್ ಏನೇನ್ ಆಗ್ತೈತೆ. ಗೋವಾ ರೋಡ್ ಅನ್ಸತ್ತಿಲ್ಲ,
ಕರೆನಲ್ಲ ಘಾಟ್ ಒಳಗ್ ಹೊಂಟವ್ರ ಅನ್ಸತ್ತೆ.
ಘಾಟ್ ಒಳಗ್ ಹೊಂಟಾರ. ಖರೇನ ಅನ್ಸತ್ತು ಅಲ್ಲಿ ಮಳಿ ಇಲ್ಲ ಅನ್ನತ್ತಾರ ಇವ್ರ ಅಂತಂದ. ಹಾ ನಾ ಆರಾಮ್, ನೀವ್ ಆರಾಮ್ರಿ?
ಆರಾಮ್ರಿ.
ಹಾ ಆರಾಮ್, ನೀವ್ ಆರಾಮ್ರಿ?
ಈಗ ಜಸ್ಟ್ ಬಂದಿವಿ, ಏನ್ ಕೆಟ್ಟ ಮಳಿ ಗೊತ್ತೇನ.
ನಾವಲ್ಲಿ ಬಂದ ಬೆಟ್ಟ ಹಿಡ್ದು ಇಲ್ಲಿ ತನ ಮಳಿನ ಇದ್ರಿ, ಈಗ ಮಳ್ಯಾಗ ಬಂದಿವಿ ಹಂಗಾಗೈತ್ರಿ.
ಚಿಕ್ಕು ಯಾರ ಯಾರ ಮಾಮ ಮಾಮ.
ಅದೇ ಕಲ್ಲದಾನಂತ ಕೆಳಗದ.
ಹಾ ಅದ್ವಿಕ್ ನೋಡ್ಲಾ ಸಿಕ್ಕೊಂಡನ್ ಮಳ್ಯಾಗ. ರೆಸ್ಪಾನ್ಸಿಬಿಲಿಟಿ ಯಾರಿಗ್ ಕೊಡಾತತಿ ಎಲ್ಲಾ ಹುಡುಗರ್ದ? ಸನ್ವಿಗ. ಆತ್ ಮುಗೀತ ವೀಣಾ ಮುಗೀತಂತ ಎಲ್ಲಾರು. ಹಾ ಅದಲ್ಲ ಎಲ್ಲಾರ್ನು ಹಾಕೊಂಡ ಬೀಳೋದು. ಎಲ್ಲಾ ಗಿಳವಿಂಡು.
ಇಷ್ಟೊತ್ತನ ಮಸ್ತ್ ಡಾನ್ಸ್ ಮಾಡಿದ್ವಿ. ಈಗ ಒಂದ್ ಸ್ವಲ್ಪ ಸುಸ್ಲಾ ಮತ್ ಬಜ್ಜಿ ತಿನ್ನಕ್ ಬಂದೀವಿ. ನಮ್ ಚಿಕ್ಕುಗ್ ನೋಡ್ರಿ ಸೆಪ್ರೇಟನ ತಿನ್ನೋದೈತಿ. ಸೊ ಹಿಂಗಾಗಿ ಎರಡು ಸ್ಪೂನ್ ತಗೊಂಡ್ ಬಂದೇನಿ. ಮಸ್ತ್ ಆತ್ಲ ಡಾನ್ಸ್? ಹಾ ರೀ, ಡಾನ್ಸ್ ಭಾರಿ ಆತಿಲ್.
ಅರೆ ಅವ್ವ, ಅಲ್ಲಿ ಚಾಕು.
ಏನಾತ? ಗ್ಲಾಸ್ ಇಲ್ಲ. ನಮ್ ಸಾನುಗ್ ನೀರಡ್ಸ್ಗೆ ಆಗೈತಿ. ಚಿಕ್ಕು ಒಂದ್ ತಿನ್ನತ್ತೀರಿ? ಸುಸಲಾ ಸುಸಲಾ ತಿನ್ನತ್ತೀರಿ? ಯಾರ್ ಬಂದ್ರು ಚಿಕ್ಕು?
ಇಲ್ಲಿ ನೋಡಿಲ್ಲ, ಇಲ್ಲಿ ನೋಡಿಲ್ಲ, ಎಷ್ಟ್ ಖುಷಿಗೆ ನೋಡಿಲ್ಲ.
ಚಿಕ್ಕು ಯಾರ? ಯಾರ? ಅವಿಕ್ ಅವಿಕ್.
ಹಲೋ.
ಹಾ ಹಾ. ಏ ಅಲ್ಲ
ಹೈಫೈ ಕೊಡು.
ಸಾನು ಬಾಯಲ್ ಕರ್ಯಾಕತ್ತಾನೋ ನಿನಗ. ಅವ್ವ ಹಾಯ್ ಪಾಯ.
ನೋಡಲ್ಲ.
ಓ ಬಂದ್ ನೋಡ್ ನಿನ್ ಸಾನು ದಿದಿ, ಸಾನು ದಿದಿ, ಸಾನು ದಿದಿ ಅಂತ ಬಂದ್ ನೋಡ್ ನಿನ್ ಸಾನು ದಿದಿ. ಅಲ್ಲ कसलं छान दिसायला आता आणि काय अवतार व्हायचंय.
ಸಾವ್ಕಾಸ್.
ಅಲ್ಲೇ ಎಂಗೇಜ್ಮೆಂಟ್ ಕಾರ್ಯಕ್ರಮ ನಡ್ದೈತಿ, ಅದನ್ನ ನೋಡ್ಬೇಕಂತ. ಇಲ್ಲೇ ನಮ್ ಚಿಕ್ಕುಗ್ ಹಸು ಆಗೈತಿ, ನಮ್ ಚಿಕ್ಕು ಊಟ ಮಾಡ್ತೀನಿ ಅಂತ ಅನ್ನಾಕತ್ತಾನು. ಸೊ ಹಿಂಗಾಗಿ ನಾನು ಇಲ್ಲಿ ಊಟದ ಹಾಲಿಗೆ ಬಂದೇನಿ, ನಮ್ ಚಿಕ್ಕುನ್ ಕರ್ಕೊಂಡು ಊಟ ಮಾಡ್ಸಾಕ. ಇನ್ನ ಎಲ್ಲ ಈಗೀಗ ಹಚ್ಚಕತ್ತಾರು. ಇನ್ನೆಲ್ಲ ಅಲ್ಲಿ ಎಂಗೇಜ್ಮೆಂಟ್ ಪ್ರೋಗ್ರಾಮ್ ಮುಗಿಸ್ಕೊಂಡು ಎಲ್ಲಾರು ಇಲ್ಲಿ ಊಟಕ್ಕೆ ಬರ್ತಾರು. ಆದ್ರ ಟೈಮ್ ಆಗೈತಿ, ಹತ್ತು ಗಂಟೆ ಆಗೈತಿ. ಇನ್ ಚಿಕ್ಕು ಮಲ್ಕೋತಾನು. ಸೊ ಹಿಂಗಾಗಿ ಆದ್ರಾಯ್ತು, ಮತ್ತ ಅವನಿಗೆ ಊಟ ಮಾಡಿಸಿದ್ರಾಯ್ತು ಅಂತ ಕರ್ಕೊಂಡ್ ಬನ್ನಿ. ಏನಾತ? ಹಾ, ಏನ್ ತಿನ್ನತ್ತೀರಿ? ಮಮ್ಮು ಬೇಡ ಬಾಳ್ಪ, ಹಂಗ್ ಮಾಡ್ಬಾರ್ದ, ಬರೀ ಸಂಡಿಗೆ ತಿನ್ಬಾರ್ದ. ಮಮ್ಮು ಊಟ ಮಾಡಿ ಮಲ್ಕೋಬೇಕ.
Engagement ಕಾರ್ಯಕ್ರಮ ಆದಮೇಲೆ ಈಗ ಅರ್ಶಿಣ ಕಾರ್ಯಕ್ರಮ ಸ್ಟಾರ್ಟ್ ಆಗೈತಿ. ಸೊ ಆಲ್ಮೋಸ್ಟ್ ಈಗ ಎಷ್ಟು ಒಂದು ಗಂಟೆ ಆಗಕ್ಕೆ ಬಂದಿತ್ತು. ಅರ್ಶಿಣ ಕಾರ್ಯಕ್ರಮ ಎಲ್ಲ ಮುಗಿದು ನಾವು ಮನೆಗೆ ಹೋಗ್ಬೇಕಾದ್ರೆ ನಾಲ್ಕು ಗಂಟೆ ಆಗಿತ್ತು ನಶಕ್ನಾಗ. ಸೊ ಮಕ್ಕಳನ್ನ ಕರ್ಕೊಂಡು ಮದ್ವೆ ಅಟೆಂಡ್ ಮಾಡೋದಂದ್ರೆ ಒಂದು ದೊಡ್ಡ ಮುಷ್ಕಿಲನ ಟಾಸ್ಕ್ ಅಂತ ನಂಗೆ ಅನಿಸ್ತೈತಿ. ಯಾಕಂದ್ರೆ ಅವ್ರದ್ದೆಲ್ಲ ರುಟೀನ್ ಬೇರೆ ಆಗಿರ್ತೈತಿ. ಇಂಥ ಕಾರ್ಯಕ್ರಮ ಒಳಗೆ ಅವ್ರನ್ನ ರಮಿಸಿ ಕರ್ಕೊಂಡು ಎಲ್ಲ ಮಾಡೋತನ ಒಂದು ಸ್ವಲ್ಪ ಇದನ್ನ ಆಗ್ತೈತಿ. ಸೊ ನಾನು ಎಷ್ಟು ಆಗ್ತೈತಿ ಅಷ್ಟೆಲ್ಲ ಕಾರ್ಯಕ್ರಮಗಳು ಅಟೆಂಡ್ ಆಗಕ್ಕೆ ಟ್ರೈ ಮಾಡತ್ತಿದ್ನಿ. ಯಾಕಂದ್ರೆ ನಮ್ಮ ಚೀಕು ಒಂದ್ಸಲ ನನಗೆ ಬರೀ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಡ್ಡಾಡ್ಸಾಕತ್ತಿದ್ದ. ಆದರೂ ನಾನು ಎಲ್ಲ ಕಾರ್ಯಕ್ರಮಗಳ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಟ್ರೈ ಮಾಡೀನಿ.
ಅಯ್ಯಪ್ಪ ಶೆಟ್ಟರ ಮಗನ ನೀವೆಂದರ ಎಲ್ಲ ನಯ್ಯ ನೇರಿಸ ಬನ್ನಿರೇ, ನಯ್ಯ ನೇರಿಸ ಬನ್ನಿ, ನಯ್ಯ ನೇರಿಸ ಬನ್ನಿ, ನಯ್ಯ ನೇರಿಸ ಬನ್ನಿರೇ. ಅಯ್ಯಪ್ಪ ಶೆಟ್ಟರ ಮಗಳ ನೀವೆಂದರ ನಯ್ಯ ನೇರಿಸ ಬನ್ನಿರೇ. ಮಿಂಚನೆ ಕಕ್ಕೊಂಡು ಕೆಂಚದಂದೈದಾರ, ಕೆಂಚದಂದೈದಾರ ಮಹಾಲಕ್ಷ್ಮಿಗೆ ನೆಯ್ಯ ನೇರಿಸ ಬನ್ನಿರೇ, ನೆಯ್ಯ ನೇರಿಸ ಬನ್ನಿ, ನೆಯ್ಯ ನೇರಿಸ ಬನ್ನಿ, ನೆಯ್ಯ ನೇರಿಸ ಬನ್ನಿರೇ. ಅಯ್ಯಪ್ಪ ಶೆಟ್ಟರ ಮಗಳ ಗೀತಾಗ ನೆಯ್ಯ ನೇರಿಸ ಬನ್ನಿರೇ, ನೆಯ್ಯ ನೇರಿಸ ಬನ್ನಿ, ನೆಯ್ಯ ನೇರಿಸ ಬನ್ನಿ, ನೆಯ್ಯ ನೇರಿಸ ಬನ್ನಿರೇ. ಅಯ್ಯಪ್ಪ ಶೆಟ್ಟರ ಮಗಳ ಗೀತಾಗ ನೆಯ್ಯ ನೇರಿಸ ಬನ್ನಿರೇ.